ಹಲೋ ಎವ್ರಿವನ್, ಇವತ್ತು ನಾನು ನಿಮ್ಮೆಲ್ಲರಿಗೂ ಕರ್ನಾಟಕ ಸ್ಪೆಷಲ್ ರಾಗಿ ಮುದ್ದೆನ ಪರ್ಫೆಕ್ಟಾಗಿ ಒಂದು ಗಂಟೆ ಇಲ್ಲದೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದ ಹಾಗೆ ನೋಡಿ. ಸೊ ಬನ್ನಿ, ಇದಕ್ಕೆ ಫಸ್ಟು ಬೇಕಾಗಿರೋದು ಒಂದು ಪಾತ್ರೆಗೆ ನಾನು ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಈ ಕಪ್ಪಲ್ಲಿ. ನಾನಿಲ್ಲಿ ಎರಡು ಮುದ್ದೆನ ಮೀಡಿಯಮ್ ಸೈಜ್ ಮುದ್ದೆನ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಬಟ್ಲಲ್ಲಿ ಒಂದು ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ತುಂಬ ಜಾಸ್ತಿ ಅಥವಾ ಕಡಿಮೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಎರಡು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ತುಂಬ ಜಾಸ್ತಿ ಅಥವಾ ಕಡಿಮೆ ಹಾಕ್ಕೊಂಡ್ರೆ ನಿಮಗೆ ಮುದ್ದೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರೋದಿಲ್ಲ. ಮತ್ತು ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಬರಬೇಕು. ಸೊ ಇದನ್ನು ನಾನು ಸ್ಟವ್ ಮೇಲೆ ಇಟ್ಟಿರೋ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಬಿಸಿ ಆಗೋದಕ್ಕೆ ಮುಂಚೆನೇ ನೀವು ಹಾಕ್ಕೊಳ್ಬೇಕು. ತುಂಬ ಬಿಸಿ ಆದಮೇಲೆ ಹಾಕ್ಕೊಂಡ್ರೆ ಗಂಟಾಗುತ್ತೆ. ಉಗುರು ಬೆಚ್ಚಗಾಗೋಕ್ಕೆ ಮುಂಚೆನೇ ನೀವು ಈ ಮಿಕ್ಸ್ನ ಹಾಕ್ಕೊಳ್ಬೇಕಾಗುತ್ತೆ ಪಾತ್ರೆಗೆ. ಬಿಸಿ ಆದಮೇಲೆ ಹಾಕ್ಕೊಂಡ್ರೆ ನಿಮಗೆ ತುಂಬ ಗಂಟುಗಳಾಗ್ಬಿಡುತ್ತೆ ಮುದ್ದೆ. ಸೊ ಮುಂಚೆನೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಒಲೆ ಮೇಲೆ ಪಾತ್ರೆ ಇಟ್ಟು ಒಂದು ನಿಮಿಷ ಆದ ತಕ್ಷಣ ಹಾಕ್ಕೊಳ್ಬೋದು. ತುಂಬ ಬಿಸಿ ಆದಮೇಲೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿ ಆದಮೇಲೆ ಒಂದು ಟೂ ಮಿನಿಟ್ಸ್ ಇದನ್ನ ಹಾಗೆ ಬೇಯೋದಕ್ಕೆ ಬಿಡಿ. ಈ ರೀತಿ ರಾಗಿ ಅಂಬ್ಲಿ ಆಗುತ್ತಲ್ವ, ಅದೇ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಿಮಗೆ ಪರ್ಫೆಕ್ಟಾಗಿ ಮುದ್ದೆ ಬರುತ್ತೆ. ಈ ಅಂಬ್ಲಿ ನಿಮಗೆ ತುಂಬ ತೆಳ್ಳಗಾದರೆ ಗಂಟಾಗುತ್ತೆ. ಸೊ ನೀವು ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿ ಆದರೂ ಪರವಾಗಿಲ್ಲ, ಬಟ್ ತೆಳ್ಳಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಮತ್ತೆ ಒಂದು ಟೂ ಮಿನಿಟ್ಸು ನಾನು ಹಾಗೆ ಕುದಿಯೋದಕ್ಕೆ ಬಿಟ್ಟು ನಾನು ಒಂದು ಬೌಲಲ್ಲಿ ಒಂದೂವರೆ ಕಪ್ಪಷ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಒಂದು ಸಣ್ಣ ಬೌಲ್ ಇದೆ ಅಲ್ವಾ, ಅದರಲ್ಲಿ ಒಂದೂವರೆ ಕಪ್ಪಷ್ಟು ಮಾತ್ರ ಹಾಕ್ಕೊಳ್ಬೇಕು, ಜಾಸ್ತಿ ಕಡಿಮೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಚೆನ್ನಾಗಿ ಬೇಯಿಸಬೇಕು ಇದನ್ನು ಹಿಟ್ಟನ್ನು. ಹಾಕಿದ ತಕ್ಷಣ ನೀವು ತಿರುಗಿಸೋದಕ್ಕೆ ಹೋಗಬೇಡಿ. ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಅದಾದಮೇಲೆ ನೋಡಿ ಈ ರೀತಿ ಒಂದು ಮುದ್ದೆ ಕೋಲು ಅಥವಾ ಅನ್ನದ ಕೈ ಏನಿರುತ್ತೆ, ಸೌಟು ಯಾವ್ದನ್ನ ಬೇಕಾದ್ರೂ ಯೂಸ್ ಮಾಡಿಕೊಂಡು ನಿಧಾನಕ್ಕೆ ತಿರುಗಿಸ್ತಾ ಬನ್ನಿ. ತುಂಬ ಒಳಗಡೆ ಹಾಕ್ಬಿಟ್ಟು ತಿರುಗ್ಸೋಕೆ ಹೋಗಬೇಡಿ, ಸ್ವಲ್ಪ ಮೇಲ್ಗಡೆನೇ ತಿರುಗಿಸ್ಕೊಂಡ್ರೆ ನಿಮಗೆ ಗಂಟಾಗೋದಿಲ್ಲ. ತುಂಬ ಒಳಗಡೆ ಹಾಕಿ ತಿರುಗಿಸ್ತಾ ಇದ್ದರೆ ನಿಮಗೆ ಮೇಲ್ಗಡೆ ಗಂಟಾಗ್ಬಿಡುತ್ತೆ. ಫಸ್ಟು ನೀವು ಮೇಲ್ಗಡೆ ಇರೋದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಈ ರೀತಿ ನಿಧಾನಕ್ಕೆ ಹೊಂದಿಸ್ಕೊಳ್ಬೇಕು ಚೆನ್ನಾಗಿ.
ಮುದ್ದೆ.
ಮುದ್ದೆ ಕೋಲು ಅಥವಾ ಸೌಟನ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಕಡಿಮೆ ಮುದ್ದೆನ ಮಾಡ್ತಿರೋದ್ರಿಂದ ಸೌಟಲ್ಲೇ ಮಾಡ್ತಾಯಿದ್ದೀನಿ, ಅನ್ನದ ಕೈಯಲ್ಲಿ. ನೀವು ಬೇಕಿದ್ದರೆ ಮುದ್ದೆ ಕೋಲಿದ್ರೆ ಅದರಲ್ಲೇ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಅಂದರೆ ಹಿಟ್ಟು ಹೊಂದು ಹೊಂದಿಸ್ಬೇಕು ಚೆನ್ನಾಗಿ.
ಇಲ್ಲಾಂದರೆ ನಿಮಗೆ ಒಳಗಡೆ ಗಂಟೇನಾದ್ರು ಇದ್ದರೆ ಈ ರೀತಿ ಹೊಂದಿಸಿದಾಗ ಅದು ಸ್ಪ್ಲಿಟ್ ಆಗುತ್ತೆ. ಸೊ ಚೆನ್ನಾಗಿ ಬರುತ್ತೆ ಮುದ್ದೆ ಸಾಫ್ಟಾಗಿ, ಯಾವುದೇ ಗಂಟೆ ಇಲ್ದಾಗೆ. ನೀವೇನಾದರೂ ಫಸ್ಟ್ ಟೈಮ್ ಮುದ್ದೆ ಮಾಡ್ತಿದ್ದೀರಾ ಅಂದರೆ ಯಾವ್ದಾದ್ರು ಒಂದು ವೀಡಿಯೋನ ನೋಡಿಬಿಟ್ಟೇ ಮಾಡಿ. ಯಾಕಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಖಂಡಿತ ಏನಾದರೂ ಒಂದು ಮಿಸ್ಟೇಕ್ ಆಗಿ ಮುದ್ದೆ ಚೆನ್ನಾಗಿ ಬರೋದಿಲ್ಲ. ಸೊ ವೀಡಿಯೋನ ನೋಡ್ಕೊಂಡು ಮಾಡೋದ್ರಿಂದ ನಿಮಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಮುದ್ದೆ ಮಾಡೋದು ಅಷ್ಟು ಈಸಿ ಅಲ್ಲ, ಬಟ್ ಕಲ್ತ್ಕೊಂಡ್ಮೇಲೆ ಚೆನ್ನಾಗಿ ಮಾಡ್ಬೋದು. ಕಲಿಯೋದಕ್ಕೆ ಮುಂಚೆ ಅಂತೂ ಖಂಡಿತ ಕಷ್ಟ. ಅದು ಸರಿಯಾಗಿ ಬೆಂದಿಲ್ಲ ಅಂದರೆ ತಿನ್ನೋದಕ್ಕೂ ಕಷ್ಟ ಆಗುತ್ತೆ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ ಸರಿಯಾಗಿ ಬೆಂದಿಲ್ಲ ಅಂತ ಹೇಳಿದ್ರೆ. ಸೊ ಚೆನ್ನಾಗಿ ಬೇಯಿಸಿದ ಮೇಲೆ ನೀವು ಈ ರೀತಿ ಹೊಂದಿಸ್ಕೊಳ್ಬೇಕು. ಮತ್ತು ಬೆಂದಿದೆಯಾ ಇಲ್ವಾ ಅಂತ ನಿಮಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿ ಮುಟ್ಟಿದಾಗ ನಿಮಗೆ ಅಂಟ್ಕೊಳ್ಬಾರ್ದು ಕೈಗೆ. ಅಂಟ್ಕೊತಿದೆ ಅಂದರೆ ಅದಿನ್ನೂ ಚೆನ್ನಾಗಿ ಬೆಂದಿಲ್ಲ ಅಂತ ಅರ್ಥ. ನೋಡಿ, ಈ ರೀತಿ ನಮಗೆ ಯಾವುದೇ ಹಿಟ್ಟು ಕೈಗೆ ಅಂಟ್ಕೊಳ್ತಾ ಇಲ್ಲ. ಸೊ ಇದನ್ನು ಒಂದು ಎರಡು ನಿಮಿಷ ಹಾಗೆ ಸ್ಟವ್ ಮೇಲೆ ಬಿಡಿ. ಬಿಟ್ಟಾದಮೇಲೆ ನಾವು ಈ ರೀತಿ ಒಂದು ಪ್ಲೇಟ್ಗೆ ಈ ಮುದ್ದೆನ ಸ್ವಲ್ಪ ಸ್ವಲ್ಪ, ಅಂದರೆ ನೀವು ಎಷ್ಟು ದಪ್ಪ ಬೇಕು ಮುದ್ದೆ ಅಷ್ಟು ಹಿಟ್ಟನ್ನು ತಗೊಂಡು ನಿಧಾನಕ್ಕೆ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಮುದ್ದೆನ ಈ ರೀತಿ ಮಾಡ್ಕೊಳ್ಳಿ. ಯಾವಾಗ ನಿಮಗೆ ಚೆನ್ನಾಗಿ ಬರುತ್ತೆ. ಕೈ ಸ್ವಲ್ಪ ಬಿಸಿ ಅನಿಸಿದ್ರೆ ನೀವು ನೀರನ್ನು ಹಾಕ್ಕೊಂಡು ಕೈಗೆ ಈ ರೀತಿ ಮುದ್ದೆನ ಒಂದು ಶೇಪಿಗೆ ತೊಗೊಂಡು ಬರ್ಬೋದು. ಸೊ ತುಂಬಾ ಸಿಂಪಲ್, ನೋಡಿದ್ರಲ್ಲ ಹೇಗೆ ಪರ್ಫೆಕ್ಟಾಗಿ ರಾಗಿ ಮುದ್ದೆನ ಮಾಡೋದು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರುತ್ತೆ. So thank you all.